ಸಮಸ್ತ ನಾಗರಿಕ ಬಂಧುಗಳಿಗೆ ವಿಷಯದ ಪ್ರಾಮಾಣಿಕತೆಯಾಗಿ ಏನು ವಿಷಯಗಳು ನಡೆದಿದೆ ಎಂಬುವ ತಿಳಿಸುವ ಉದ್ದೇಶದಿಂದ ಇಂದು ಇಲ್ಲಿ ನಾವು ನಡೆಸುತ್ತಿರುವಂತಹ ಈ ಪ್ರತಿಭಟನೆಯಲ್ಲಿ ಭಾಗವಹಿಸುತ್ತಿರುವಂತಹ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಹರೀಶ್ ಕುಮಾರ್ ಅವರೇ, ಹಾಗೆಯೇ ಜಿಲ್ಲೆಯ ಮಾಜಿ ಮಂತ್ರಿಗಳು, ನಮ್ಮೆಲ್ಲರ ನಾಯಕರಾದಂತಹ ಶ್ರೀಯುತ ರಮಾನಾಥ್ ರೈ ಅವರೇ, ಹಾಗೆಯೇ ನಮ್ಮ ಈ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಂತಹ ಕೃಷ್ಣಪ್ಪರವರೇ, ಹಾಗೆಯೇ ಈ ನಮ್ಮ ಸುಳ್ಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಜಯರಾಮ್ ಗೌಡ್ರವರೇ, MS Mohammed ರವರೇ, ಪಕ್ಷದ ಎಲ್ಲ ಮುಖಂಡರೇ, ಹಾಗೆಯೇ ಇಲ್ಲಿ ಸೇರಿರುವಂತಹ ಎಲ್ಲ ನನ್ನ ಪಕ್ಷದ ಕಾರ್ಯಕರ್ತರೇ, ಹಾಗೆ ನಾಗರಿಕ ಬಂಧುಗಳೇ, ಯಾವತ್ತೂ ಕೂಡ ಕೆಲಸ ಮಾಡಿ ಅಭಿವೃದ್ಧಿಗಳನ್ನು ಮಾಡಿ ಅಧಿಕಾರವನ್ನು ಪಡೆದುಕೊಂಡಂತಹ ಉದಾಹರಣೆಗಳಿಲ್ಲ. ಏನಿದ್ರು ಅನೈತಿಕ ರಾಜಕಾರಣ. ಈ ಅನೈತಿಕ ರಾಜಕಾರಣಕ್ಕೆ ಇನ್ನೊಂದು ಹೆಸರು ಯಾವುದು ಅಂತ ಕೇಳಿದ್ರೆ ಅದು ಬಿಜೆಪಿ ಅಂತ ನಾವೀಗ ಎಲ್ಲರೂ ಹೇಳ್ಬೋದು. ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ, ಈ ಕರ್ನಾಟಕದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಹುಶಃ ಅವರು ಯಾರು ನಿರೀಕ್ಷಿಸಿರ್ಲಿಲ್ಲ. ಸುಮಾರು 136 ಸೀಟುಗಳನ್ನು ಪಡೆದು ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರವನ್ನು ಪಡೆದಂತಹ ನಮ್ಮ ಕಾಂಗ್ರೆಸ್ ಪಕ್ಷ ಶ್ರೀಮಾನ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಕೂಡಲೇ ಈ ರಾಜ್ಯದ ಅಭಿವೃದ್ಧಿಯ ಪಥದಲ್ಲಿ ಏನು ಒಂದು 5 ಗ್ಯಾರಂಟಿಗಳನ್ನು ಘೋಷಿಸಿದ್ರು, ಇದರ ಬಗ್ಗೆ ವಿರೋಧ ಪಕ್ಷದವರು ತಗಾದೆಗಳನ್ನು ತೆಗಿಲಿಕ್ಕೆ ಶುರು ಮಾಡಿದ್ರು. ಮಾರನೇ ದಿವಸವೇ ಹೇಳಿದ್ರು, ನೀವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಲ್ಲ, ಇದನ್ನು ಅನುಷ್ಠಾನ ಮಾಡಿ, ಇದನ್ನು ನೀವು ಮಾಡುವುದಿಲ್ಲ ಎನ್ನುವಂತಹ ತಗಾದೆಯನ್ನು ತೆಗಿಲಿಕ್ಕೆ ಶುರು ಮಾಡಿದ್ರು. ಕೇಂದ್ರ ಸರ್ಕಾರದವರು ಆ ದಿವಸದಿಂದಲೇ ಈ ಸರ್ಕಾರವನ್ನು ಯಾವ ಯಾವ ರೀತಿಯಲ್ಲಾದ್ರೂ ಮಾಡಿ ಇದನ್ನು ನಾವು ಬೀಳಿಸಲಿಕ್ಕೆ ಯಾವ ಕಾರ್ಯತಂತ್ರಗಳನ್ನು ಯೋಜಿಸಬೇಕು ಎಂಬುದರ ಬಗ್ಗೆ ಅವತ್ತೇ ಚಿಂತಾಮಗ್ನರಾಗಿದ್ದು. ಆದ್ರೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಏನು ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಆ 5 ಗ್ಯಾರಂಟಿಗಳನ್ನು ಕೆಲವೇ ದಿವಸಗಳಲ್ಲಿ ಅನುಷ್ಠಾನ ಮಾಡಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಏನು ಎಂಬುದನ್ನು ತೋರಿಸಿಕೊಡ್ತು. ಬಹುಶಃ ದೇಶಾದ್ಯಂತ ಪ್ರಶಂಸೆಗೆ ಒಳಪಟ್ಟಂತ ಆಡಳಿತವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಇದನ್ನು ಸಹಿಸದಂತಹ ಈ ಕೇಂದ್ರ ಸರ್ಕಾರ, ಕರ್ನಾಟಕದ ಬಿಜೆಪಿ ನೇತಾರರು, ಹಾಗೆ ಈ ಕೇಂದ್ರ ಸರ್ಕಾರ ಈ ನಮ್ಮ ಕರ್ನಾಟಕದ ಈ ರಾಜ್ಯ ಸರ್ಕಾರವನ್ನು ಅತಂತ್ರಗೊಳಿಸುವ ಒಂದು ಕಾರ್ಯಕ್ಕೆ ಕೈ ಹಾಕ್ತು. ಏನು ನೋಡಿದ್ರು ಎಲ್ಲಿ ಏನು ಸಿಗ್ಲಿಲ್ಲ. ಆವಾಗ ಇವರಿಗೆ ಸಿಕ್ಕಿದ್ದು ಮುಖ್ಯಮಂತ್ರಿಯವರ ಒಂದು ಮೂಡಾ ಪ್ರಕರಣ ಅಂತ ಹೇಳಿದ್ರು, ಮೂಡಾ ಹಗರಣ ಅಂತ ಹೇಳಿದ್ರು. ಬಂಧುಗಳೇ, ಪತ್ರಕರ್ತ ಮಿತ್ರರಿಲ್ಲಿದ್ದೀರಿ, ನೀವು ಇದನ್ನು ಜನಗಳಿಗೆ ತಲುಪಿಸುವಂತ ಅಗತ್ಯ ಇದೆ. ಈ ಮೂಡ ಹಗರಣ ಅನ್ನುವಂಥದ್ದು ಇದು ಒಂದು ಹಗರಣವೇ ಅಲ್ಲ ಅಂತ ಹೇಳಿ ಎಲ್ರಿಗೂ ಕೂಡ ಇವತ್ತು ಗೊತ್ತಿದೆ. ಯಾಕೆ ಅಂತ ಹೇಳಿದ್ರೆ, ಏನಿದು ಮೂಡ ಹಗರಣ?
ಇವತ್ತು ಇದರಲ್ಲಿ ಏನು ಅವರು ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರ ಹೆಸರಿನಲ್ಲಿ ಪ್ರಾಪರ್ಟಿ ಇರುತ್ತೆ. ಈ ಆಸ್ತಿ ಅವರಿಗೆ ಹೇಗೆ ಬಂದಿತ್ತು ಅಂತ ಕೇಳಿದ್ರೆ, ಅವರ ಹೆಂಡತಿಯ ತಮ್ಮ ಅವರಿಗೆ ಗಿಫ್ಟ್ ಡೀಡ್ ಮಾಡಿ ಕೊಟ್ಟಿರ್ತಾರೆ. ಈ ಗಿಫ್ಟ್ ಡೀಡ್ ಮಾಡಿ ಕೊಟ್ಟಂತ ಜಾಗವನ್ನು ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಮೂಡದವರು ಗೊತ್ತಾಗದಂತೆ ಇದನ್ನು ಎನ್ಕ್ರೋಚ್ಮೆಂಟ್ ಮಾಡ್ತಾರೆ. ಇದನ್ನು ಎನ್ಕ್ರೋಚ್ಮೆಂಟ್ ಮಾಡಿದಾಗ ಯಾರೇ ಆಗ್ಲಿ, ನಾನು ನನ್ನ ಜಾಗವನ್ನು ಯಾರು ಎನ್ಕ್ರೋಚ್ಮೆಂಟ್ ಮಾಡಿದ್ರು ಕೂಡ, ಯಾರು ಎನ್ಕ್ರೋಚ್ ಮಾಡಿದ್ದಾರೆ ಅವ್ರ ಹತ್ರ ನಾವು ಇದರ ಬಗ್ಗೆ ಮಾತನಾಡ್ತೇವೆ, ಅರ್ಜಿ ಹಾಕ್ತೇವೆ, ಪರಿಹಾರ ಕೇಳ್ತೇವೆ, ಇದು ಇದ್ದದ್ದೇ. ಆ ಪ್ರಕಾರ ಮುಖ್ಯಮಂತ್ರಿಯವರ ಧರ್ಮ ಪತ್ನಿಯವರು ನನ್ನ ಜಾಗ 3 ಎಕರೆ 42 ಗುಂಟೆ ಜಾಗ ಎನ್ಕ್ರೋಚ್ ಆಗಿದೆ, ಈ ಜಾಗಕ್ಕೆ ನೀವು ಸೂಕ್ತ ಪರಿಹಾರವನ್ನು ಕೊಡಬೇಕು, ಇಲ್ಲಾದ್ರೆ ನಿವೇಶನವನ್ನು ಕೊಡಬೇಕು ಅಂತ ಕೇಳ್ತಾರೆ ಸ್ವಾಮಿ. ಇದರಲ್ಲಿ ತಪ್ಪೇನಿದೆ ಅನ್ನುವಂತ ಮಾತನ್ನು ನಾನು ನಿಮ್ಮ ಹತ್ರ ಕೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಈ ಪ್ರಕರಣ ಹಾಗೆ ಉಳಿದಿರುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯನವರು 2013ರಿಂದ 2018ರ ತನಕ ಮುಖ್ಯಮಂತ್ರಿಗಳಾಗಿರ್ತಾರೆ. ಆದ್ರೆ ಅವರು ಆ ಸಮಯದಲ್ಲಿ ಅವರಿಗೆ ಡೈರೆಕ್ಷನ್ ಕೊಡ್ತಾರೆ, ನೀವು ನನ್ನ ಹೆಂಡತಿಗೆ ಸಿಗ್ಬೇಕಾಗಿದ್ದ ಯಾವುದೇ ಪ್ರಾಪರ್ಟಿ ವಿಚಾರದಲ್ಲಿ ಈಗ ನೀವು ಮಾತನಾಡೋದು ಬೇಡ, ನಾನು ಮುಖ್ಯಮಂತ್ರಿ ಇದ್ದಾಗ. ಅಂದ್ರೆ ಒಬ್ಬ ನಿಷ್ಠಾವಂತ, ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿ ಅಂತ ತೋರಿಸಿಕೊಟ್ಟಿದ್ದಾರೆ. ಅವರು ಅದರಲ್ಲಿ ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವುದಿಲ್ಲ. ಅದರ ನಂತರ 2019ರಿಂದ ಇಲ್ಲಿ ಆಡಳಿತ ನಡೆಸಿದಂತ ಬಿಜೆಪಿ ಸರ್ಕಾರ ಸನ್ಮಾನ್ಯ ಬೊಮ್ಮಾಯಿ ಅವರ ಮುಖ್ಯಮಂತ್ರಿ ಆಗಿರ್ತಾರೆ. ಆ ಸಮಯದಲ್ಲಿ ಇವರೇ ಒಂದು ಪಾಲಿಸಿಯನ್ನು ಮಾಡ್ಕೊಳ್ತಾರೆ, ಒಂದು ಕ್ರೈಟೀರಿಯಾ ಮಾಡ್ತಾರೆ. ಆ ಕ್ರೈಟೀರಿಯಾದಲ್ಲಿ ಈ ತರ ಎನ್ಕ್ರೋಚ್ ಆಗಿದ್ದಂತಹ ಜಾಗವನ್ನು ಮೂಡ ವಶಪಡಿಸಿಕೊಂಡಿದ್ರೆ ಅದಕ್ಕೆ 50 50 50:50 ಅಂದ್ರೆ 50ರ ಅನುಪಾತದಲ್ಲಿ ಅದನ್ನು ವಾಪಸ್ ಕೊಡಬೇಕು ಅನ್ನುವಂತಹ ಒಂದು ಕಾನೂನನ್ನು ಮಾಡ್ತಾರೆ. ಆ ಪ್ರಕಾರ ಇವತ್ತು ಅದೇ ಕಾನೂನಿನ ಪ್ರಕಾರ ಮುಖ್ಯಮಂತ್ರಿಯವರ ಪತ್ನಿಗೆ ಆ ನಿವೇಶನಗಳನ್ನು 14 ನಿವೇಶನಗಳ ಹಂಚಿಕೆ ಆಗುತ್ತೆ ಸ್ವಾಮಿ. ಇದರಲ್ಲಿ ಏನು ಹಗರಣ ಇದೆ ನೀವೇ ಹೇಳ್ಬೇಕಾಗಿರುವಂತದ್ದು. ಇವತ್ತು ನಮ್ಮ ಪತ್ರಕರ್ತ ಮಿತ್ರರಿದ್ದಾರೆ, ಏನು ಸತ್ಯವಾದ ನಡೆ ಇದೆ, ಏನು ಆಗ್ತಾ ಇದೆ, ಇದನ್ನು ಜನರಿಗೆ ತಲುಪಿಸುವಂತಹ ಜವಾಬ್ದಾರಿ ತಮ್ಮಲ್ಲಿಯೂ ಕೂಡ ಇರುತ್ತೆ. ನೀವು ಈ ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದಕ್ಕೆ ಪೂರಕವಾಗಿ ಮೊನ್ನೆ ಏನಾಯ್ತು ಅಂತ ಹೇಳಿದ್ರೆ, ಈಗ ಈ ತರ ಇರ್ಬೇಕಾದ್ರೆ ಬಿಜೆಪಿ ಅವರು ಈ ಸರ್ಕಾರವನ್ನು ಅಸ್ಥಿರಗೊಳಿಸುವ ಸಲುವಾಗಿ ಅಮಿತ್ ಶಾ ಅವರ ಒಂದು ಕಚೇರಿಯಲ್ಲಿ ಮೀಟಿಂಗ್ ನಡೆಯುತ್ತೆ. ಈ ಸರ್ಕಾರವನ್ನು ಅಸ್ಥಿರಗೊಳಿಸಿಕೆ ಏನ್ ಮಾಡಬೇಕು ಅಂತ ಹೇಳಿ ಇವರು ಮೊದಲೇ ಇದಕ್ಕೆ ಬೇಕಾದಂತ ಕುತಂತ್ರಗಳನ್ನು ಮಾಡ್ಕೊಳ್ತಾರೆ. ಒಂದು ಏಜೆಂಟ್ ಅನ್ನು ಇದಕ್ಕೆ ನೇಮಿಸಿಕೊಳ್ತಾರೆ. ಅಬ್ರಾಮ್ ಎನ್ನುವಂತ ವ್ಯಕ್ತಿ, ಈ ಅಬ್ರಾಮ್ ಎನ್ನುವಂತ ವ್ಯಕ್ತಿಯ ಹಿನ್ನೆಲೆ ಬಗ್ಗೆ ನಾನು ನಿಮಗೆ ಹೇಳ್ಬೇಕಿಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕೆಂತ ಹೇಳಿದ್ರೆ ಈ ತರ ಹಲವಾರು ಸುಳ್ಳು ದೂರುಗಳನ್ನು ಕೊಟ್ಟು ಜನರನ್ನು ಬ್ಲಾಕ್ ಮೇಲ್ ಮಾಡ್ತಿರುವ ಬಗ್ಗೆ ಆತನ ಮೇಲೆ ದೂರುಗಳಿರುತ್ತೆ. ಸ್ವತಃ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಚೀಮಾರಿ ಹಾಕಿಸಿಕೊಂಡು ದಂಡ ಕಟ್ಟಿಕೊಂಡಂತ ವ್ಯಕ್ತಿ ಈ ಅಬ್ರಾಮ್ನವರು. ಈ ಅಬ್ರಾಮ್ನನ್ನು ಹಿಡಿದುಕೊಂಡು ಜುಲೈ 26ನೇ ತಾರೀಕಿಗೆ ಇವರೊಂದು ರಾಜ್ಯಪಾಲರಿಗೆ ಒಂದು ಫಿರ್ಯಾದನ್ನು ಕೊಡ್ತಾರೆ. ಈ ಮೂಡ ಹಗರಣ ಆಗಿದೆ ಅನ್ನುವಂತ ಒಂದು ಫಿರ್ಯಾದನ್ನು ಕೊಡ್ತಾರೆ. ನಮ್ಮ ಘನವೆತ್ತ ರಾಜ್ಯಪಾಲರು, ಆ ಸಂವಿಧಾನದ ಒಂದು ಪೀಠ ಇದು, ಇದಕ್ಕೆ ಬಹಳಷ್ಟು ಗೌರವ ಕೊಡ್ತೇವೆ ನಾವು ಕಾಂಗ್ರೆಸ್ ಪಕ್ಷದವರು. ನೀವು ಏನ್ ಮಾಡ್ಬೇಕಿತ್ತು ಸ್ವಾಮಿ? ನಿಮಗೆ ಒಂದು ಫಿರ್ಯಾದನ್ನು ಬಂದಾಗ ಯಾವುದಾದ್ರೂ ಒಂದು ತನಿಖಾ ಸಂಸ್ಥೆಗೆ ನೀವು ಅದನ್ನು ಕಳಿಸಿಕೊಟ್ಟು ಅದರ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕಿ ಏನಾದ್ರೂ ಪ್ರೈಮಾ ಫೇಸಿ ಕೇಸ್ ಇದ್ರೆ ಅದಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀವು ಕೊಡಬೇಕಾಗಿದ್ದು ಧರ್ಮ. ಆದ್ರೆ ನೀವೇನು ಮಾಡಿದ್ದೀರಿ? ಜುಲೈ 26ನೇ ತಾರೀಕಿಗೆ 10:30 ಗಂಟೆಗೆ ನಿಮಗೆ ಕಂಪ್ಲೇಂಟ್ ಬಂತು. ಅವತ್ತೇ ಸಂಜೆ 5 ಗಂಟೆಗೆ ನೀವು ಮುಖ್ಯಮಂತ್ರಿಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ನೀವು ಅನುಮತಿ ಕೊಡ್ತೀರಿ. ಏನು ರಾಜ್ಯಪಾಲರೇ ಇದು? ನಿಮಗೆ ಯಾವ ಒಂದು ಪ್ರಕರಣವನ್ನು ಯಾವ ರೀತಿ ಒಂದು ಸಂವಿಧಾನದ ಉನ್ನತ ಸ್ಥಾನದಲ್ಲಿ ಕೂತಿರುವಂತ ತಮಗೆ ಒಂದು ಕನಿಷ್ಠ ಸಾಮಾನ್ಯ ಪ್ರಜ್ಞೆ ಕೂಡ ಇಲ್ಲ ಅಂತ ನಾನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಅದು ಯಾಕೆ ಅಂತ ಕೇಳಿದ್ರೆ, ಇವತ್ತು ನಾವು ನೋಡ್ತಾ ಇದ್ದೇವೆ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಆಗಿರ್ಬೋದು ಅಥವಾ ಜನಾರ್ದನ್ ರೆಡ್ಡಿ, ಇವರ ಅದೇ ಹೇಳ್ತಾರೆ, ಈ ಇಬ್ಬರ ವಿರುದ್ಧ ಪ್ರಕರಣ ಹಿಂದೆ ಜಾರಿಯಾಗಿರುತ್ತೆ. ಪ್ರಕರಣ ಆದಾಗ ಪ್ರಾಸಿಕ್ಯೂಷನ್ಗೆ ಅವತ್ತೇ ಅನುಮತಿಯನ್ನು ಕೇಳಿಕೊಂಡು ಕೊಟ್ಟಾಗಲೂ ಕೂಡ ಇವರು ಕೊಡುವುದಿಲ್ಲ. ಆದ್ರೆ ಇವತ್ತು ಈ ಒಂದು ಸಂಸ್ಥೆ ಏನಿದೆ, ಲೋಕಾಯುಕ್ತ ಸಂಸ್ಥೆ, ಇದನ್ನು ಪೂರ್ಣವಾಗಿ ತನಿಖೆ ಮಾಡಿ ಇವತ್ತು ಆ ಒಂದು ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹಾಗೂ ಇನ್ನೊಂದು ಪ್ರಕರಣದಲ್ಲಿ ಜನಾರ್ದನ್ ರೆಡ್ಡಿ ಆರೋಪಿತರು ಅಂತ ಹೇಳಿ ಸಿದ್ಧಪಡಿಸಿರುವಂತಹ ಚಾರ್ಜ್ ಶೀಟ್ ಅನ್ನು ತಂದು ನಿಮ್ಮ ಮುಂದೆ ಇಟ್ಟು ಇದಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಹೇಳಿದಾಗ ನಿಮಗೆ ಕೊಡ್ಲಿಕ್ಕೆ ಇವತ್ತಿನವರೆಗೂ ಆಗ್ತಾ ಇಲ್ಲ. ಇದರಿಂದ ನಿಮ್ಮ ನಡೆ ಏನು, ನೀವು ಏನು ಯಾರ ಕೈಗೊಂಬೆ ಅಂತ ನೀವು ವರ್ತಿಸ್ತಿದ್ದೀರಿ ಅಂತ ಹೇಳಿ ಈ ರಾಜ್ಯದ ಸಮಸ್ತ ಜನತೆಗೆ ಗೊತ್ತಾಗ್ತಾ ಇದೆ. ರಾಜ್ಯಪಾಲರೇ, ನಾವು ನಿಮ್ಮನ್ನ ಇವತ್ತು ನಿಮ್ಮ ಹತ್ರ ಕೇಳ್ತಾ ಇದ್ದೇವೆ, ನೀವು ಆ ಸಂವಿಧಾನದ ಒಂದು ಹುದ್ದೆ ಏನಿದೆ, ಗವರ್ನರ್ ಹುದ್ದೆ, ಇದಕ್ಕೆ ನಿಮಗೆ ಕನಿಷ್ಠವಾಗಿ ನಿಮಗೆ ಗೌರವ ಅಂತ ಇದ್ರೆ ಈ ಕೂಡಲೇ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹಾಗೂ ಜನಾರ್ದನ್ ರೆಡ್ಡಿ ಅವರ ಪ್ರಕರಣಕ್ಕೆ ಲೋಕಾಯುಕ್ತ ಇಲಾಖೆ ಯಾವತ್ತು ಪ್ರಾಸಿಕ್ಯೂಷನ್ಗೆ ನಿಮ್ಮಲ್ಲಿ ಅನುಮತಿ ಕೇಳಿದೆ, ಅದನ್ನು ಈ ಕೂಡಲೇ ನೀವು ಕೊಡಬೇಕು ಅಂತ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೇನೆ. ಅದರಂತೆ ಇನ್ನು ಎರಡು ಪ್ರಕರಣಗಳು, ಶಶಿಕಲಾ ಜೊಲ್ಲೆ ಇರ್ಬೋದು, ಮುರುಗೇಶ್ ನಿರಾಣಿ, ಇವರ ಇಬ್ಬರ ಮೇಲೆಯೂ ಕೂಡ ಭ್ರಷ್ಟಾಚಾರಣ ಪ್ರಕರಣ ದಾಖಲಾಗಿದ್ದು, ಇವರ ಮೇಲೆ ಪ್ರಾಸಿಕ್ಯೂಷನ್ಗೆ ನಿಮ್ಮ ಹತ್ರ ಅನುಮತಿ ಕೇಳಿದಾಗ ಇವತ್ತು ಸುಮಾರು 1 ವರ್ಷ ಆಗ್ತಾ ಬಂತು, ಇದಕ್ಕೆ ನಿಮಗೆ ಸಮಯ ಇಲ್ಲ. ಆದ್ರೆ ಒಬ್ಬ ಜನನಾಯಕ ಎಂದುಕೊಂಡವನು, ಒಬ್ಬ ಸ್ವಾಚಾರಿತ್ಯದ ರಾಜಕಾರಣಿ, ಈ ರಾಜ್ಯದ ಅಭಿವೃದ್ಧಿಯ ರೂವಾರಿ ಅಂತ ಹೇಳ್ಕೊಂಡಿರುವಂತ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಒಂದು ಏನೋ ಒಂದು ಸುಳ್ಳು ಪ್ರಕರಣ ಬೆಳಿಗ್ಗೆ ಕೊಟ್ಟ ತಕ್ಷಣ ಸಂಜೆ ನೀವು ಅನುಮತಿ ಕೊಡ್ತೀರಿ ಅಂತ ಹೇಳಿದ್ರೆ ಬಹುಶಃ ನೀವು ಆ ಪೀಠಕ್ಕೆ ಮಾಡಿದ ಅವಮಾನ ಅಂತ ನಾನು ಹೇಳ್ತೇನೆ.
ಆದ್ರೆ ಈಗ ಈ ಪ್ರಕರಣ ನ್ಯಾಯಾಂಗದಲ್ಲಿದೆ. ಇದರ ಬಗ್ಗೆ ನಾನು ಇನ್ನೇನು ಹೆಚ್ಚು ಮಾತಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ಪ್ರಾಥಮಿಕವಾಗಿ ಇದರ ಒಂದು ವಿಚಾರಣೆ ನ್ಯಾಯಾಲಯದಲ್ಲಿ ಆಗಿದೆ. ಈಗಾಗಲೇ ನ್ಯಾಯಾಲಯ ಇದಕ್ಕೆ ತಡೆಯಾಜ್ಞೆಯನ್ನು ಕೊಟ್ಟಿರುವಂತದ್ದು. ಮುಂದನೆ ವಿಚಾರಣೆ ನಡೆಯುತ್ತೆ. ನಮಗೆ 100ಕ್ಕೆ 100ರಷ್ಟು ಗ್ಯಾರಂಟಿ ಇದೆ. ಈ ಒಂದು ಪ್ರಕರಣ ಇದರಲ್ಲಿ ಯಾವುದೇ ಹಗರಣ ಇಲ್ಲ ಅಂತ ನಾವು ಹೇಳ್ತಾ ಇದ್ದೇವೆ. ಆದ್ರಿಂದ ಈ ನಮ್ಮ ಮುಖ್ಯಮಂತ್ರಿ ವಿರುದ್ಧ ಈ ಒಂದು ಸುಳ್ಳು ಪ್ರಾಸಿಕ್ಯೂಷನ್ಗೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ರಾಜ್ಯಪಾಲರು ಅದೇ ಒಂದು ಪ್ರೈಮಾ ಫೇಸಿ ಕೇಸ್ ಇದ್ದು ಚಾರ್ಜ್ ಶೀಟ್ ಅನ್ನು ತಂದು ಅದನ್ನು ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಕುಮಾರಸ್ವಾಮಿ ಹಾಗೆ ಜನಾರ್ದನ್ ರೆಡ್ಡಿ ಅವರ ಮೇಲೆ ಅನುಮತಿ ಕೇಳಿದಾಗ ಇವತ್ತಿನವರೆಗೂ ಕಣ್ಣು ಮುಚ್ಚಿ ಕೂತಿರುವಂತಹ ರಾಜ್ಯಪಾಲರು, ನೀವು ಆ ಹುದ್ದೆಯಲ್ಲಿ ಇರ್ಲಿಕ್ಕೆ ನೀವು ಲಾಯಕರಲ್ಲ, ನೀವು ಕೂಡಲೇ ರಾಜೀನಾಮೆ ಕೊಡಬೇಕೆನ್ನುವಂತ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಾಗೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮೊಟ್ಟಿಗೆ ನಿಮ್ಮ ಪ್ರಾಮಾಣಿಕತ್ವದ ಈ ಒಂದು ನಾಯಕತ್ವದಲ್ಲಿ ಈ ಕಾಂಗ್ರೆಸ್ ಪಕ್ಷ ಇವತ್ತು ಒಳ್ಳೆಯ ರೀತಿಯ ಆಡಳಿತವನ್ನು ಕೊಡ್ತಾ ಇದೆ. ನಿಮ್ಮೊಟ್ಟಿಗೆ ನಾವೆಲ್ಲರೂ, ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ಈ ರಾಜ್ಯದ ಜನತೆ ನಿಮ್ಮೊಟ್ಟಿಗೆ ಯಾವತ್ತೂ ಇದ್ದೇ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.